K S ಈಶ್ವರಪ್ಪನವರ ಬಂಡಾಯದ ವಿಚಾರವಾಗಿ ಈಗ ಸಹಜವಾಗಿ ಬಿಜೆಪಿ ನಾಯಕರು ತಲೆ ಕೆಡಿಸ್ಕೊಂಡಿದ್ದಾರೆ. ಯಾರೋ ಒಬ್ಬರ ಮಾತು ಕೇಳಕ್ ಸಾಧ್ಯ ಇಲ್ಲ. ಈಶ್ವರಪ್ಪಗೆ ವಿಜಯೇಂದ್ರ ಕೂಡ ಪರೋಕ್ಷವಾಗಿ ಟಾಂಗ್ ಕೊಟ್ಟಿದ್ದಾರೆ.
ಸಿ ಟಿ ರವಿ ಇದ್ದೆ, ಯತ್ನಾಳ್ ಅವರಿದ್ರು, ಯಾರಿಗಾದ್ರೂ ಕೊಡ್ಬೋದಿತ್ತು, ಮಗನ್ ಕೊಟ್ಟಿದ್ದಾರೆ.
ಇದೆಲ್ಲದಕ್ಕೂ ಕೂಡ ಕ್ಷೇತ್ರದ ಜನ ಮತ್ತು ರಾಜ್ಯದ ಜನ ಉತ್ತರವನ್ನು ನೀಡ್ತಾರೆ. ನಾನು ಇನ್ನೇನೇ ಸಂದರ್ಭ ಹೆಚ್ಚು ಮಾತಾಡೋದಕ್ಕೂ ಇಷ್ಟಪಡೋದಿಲ್ಲ. ಅವ್ರ ಪಕ್ಷದ ಹಿರಿಯರಿದ್ದಾರೆ, ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದ್ದಾರೆ. ಸೊ ಎಲ್ಲವೂ ಕೂಡ ಸರಿ ಬಗೆಹರಿತದೆ, ಎಲ್ಲ ಸಮಸ್ಯೆಗಳು ಬಗೆಹರಿತದೆ ಅನ್ನೋ ವಿಶ್ವಾಸ ನನಗೂ ಕೂಡ ಇದೆ. ಅವ್ರು ನೋವಿನಲ್ಲಿದ್ದಾರೆ, ಎಲ್ಲವೂ ಕೂಡ ಸುಸೂತ್ರ ಬಗೆಹರಿಯುತ್ತೆ ಅನ್ನೋ ವಿಶ್ವಾಸ ಇದೆ.
ನಾಳೆ ಮೋದಿ ಅವ್ರ ಕಾರ್ಯಕ್ರಮಕ್ಕೆ ಬರಲ್ಲ ಅಂತ ಕೂತಿದ್ದಾರೆ ಸರ್ ಅವರು.
ಸರ್, ಈಗ ಯಡಿಯೂರಪ್ಪ ಅವರು ವಿಜಯೇಂದ್ರ ಅವರು ಕೂತು
ಮಾತಾಡ್ತೇನೆ ನಾನು, ಶಿವಮೊಗ್ಗ ಹೊರಟಿದ್ದು ಮಾತಾಡ.
ನೀವು ಭೇಟಿ ಮಾಡ್ತೀರಾ ಸರ್?
ಟಿಕೆಟ್ ನ ಫೈನಲ್ ಮಾಡಿದ್ರು ಅನ್ನೋ ಒಂದು ಚರ್ಚೆಗಳು ಸರ್.
ಭಾರತೀಯ ಜನತಾ ಪಾರ್ಟಿ ಇದು ರಾಷ್ಟ್ರೀಯ ಪಕ್ಷ. ರಾಜ್ಯದ ಯಾವುದೇ ಕ್ಷೇತ್ರ ಅಭ್ಯರ್ಥಿಗಳ ಬಗ್ಗೆ ತೀರ್ಮಾನ ಮಾಡೋದಾದರೆ ನಮ್ಮ ಕೇಂದ್ರದ ವರಿಷ್ಠರು ಎಲ್ಲರೂ ಕೂಡ ಕೂತು ಚರ್ಚೆ ಮಾಡಿ ಅದ ತದನಂತರನೇ ಎಲ್ಲವೂ ಕೂಡ ನಿರ್ಧಾರ ಆಗಿರ್ತಕ್ಕಂಥದ್ದು. ಯಾರೋ ಒಬ್ಬರು ಮಾತು ಕೇಳಿಕೊಂಡು ನಮ್ಮ ಪಕ್ಷದಲ್ಲಿ ಆ ರೀತಿ ತೀರ್ಮಾನ ಮಾಡೋದಕ್ಕೆ ಸಾಧ್ಯನೂ ಇಲ್ಲ, ಅದಕ್ಕೆ ಅವಕಾಶನೂ ಕೂಡ ಇಲ್ಲ. ಎಲ್ಲರ ಒಮ್ಮತದ ತೀರ್ಮಾನ ಅಭ್ಯರ್ಥಿಗಳು ಇವತ್ತು ಘೋಷಣೆ ಆಗಿರ್ತಕ್ಕಂಥದ್ದು.
ನೀವು ಭೇಟಿ ಮಾಡ್ತೀರಾ ಸರ್ ಈಶ್ವರಪ್ಪನವ್ರನ್ನ?
ಏನಪ್ಪ ಮಾತಾಡ್ತೇನೆ, ನೀ ಅಪ್ಪನ ಕೊಟ್ಟರೆ ಭೇಟಿ ಆಗ್ತೀನಿ.
ಭೇಟಿ ಮಾಡ್ತೀರಾ, ಮಾತುಕತೆ ಮಾಡ್ತೀರಾ?
Thank you, thank you.
ಇನ್ನು ಈಶ್ವರಪ್ಪ ಅವರನ್ನ ಭೇಟಿಯಾಗಿ ನಾನು ಮಾತನಾಡ್ತೀನಿ ಅಂತ ಬೆಂಗಳೂರಿನಲ್ಲಿ ಬಿ.ವೈ.ವಿಜಯೇಂದ್ರ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರೇ, ನೀವೊಂದು ಪರ್ಮಿಷನ್ ಕೊಡಿಸಿ ಅಥವಾ ಒಂದು ಟೈಮ್ ಕೊಡಿಸಿ ನಾನು ಮಾತನಾಡ್ತೀನಿ ಅಂತ ಸ್ವಲ್ಪ ತಮಾಷೆವಾಗಿಯೇ ಹೇಳ್ತಾರೆ ಅವರು. ಈಶ್ವರಪ್ಪ ಅವರು ಸ್ವಲ್ಪ ಕೋಪದಲ್ಲಿದ್ದಾರೆ, ಎಲ್ಲವೂ ಬಗೆಹರಿಯುವ ವಿಶ್ವಾಸ ನನಗಿದೆ, ಏನೇ ಇದ್ರೂ ಕ್ಷೇತ್ರದ ಜನ ಉತ್ತರಿಸ್ತಾರೆ, ಕ್ಷೇತ್ರದ ಜನ ಉತ್ತರಿಸ್ತಾರೆ ಏನೇ ಇದ್ರು ಅಂತ ವಿಜಯೇಂದ್ರ ರಿಯಾಕ್ಟ್ ಮಾಡಿದ್ದಾರೆ.
ಈಶ್ವರಪ್ಪನವ್ರು ನಿನ್ನೆಯಿಂದಲೂ ಕೂಡ ಮೊನ್ನೆಯಿಂದಲೂ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಯಡಿಯೂರಪ್ಪನವರ ಕುಟುಂಬದಲ್ಲಿ ಪಕ್ಷ ಸಿಗಾಕೊಂಡಿದೆ, ಬೇರೆಯವ್ರಿಗೆ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ರೆ ನಾನಿದ್ದೆ, ಸಿ ಟಿ ರವಿ ಇದ್ದೆ, ಯತ್ನಾಳ್ ಅವರಿದ್ರು, ಯಾರಿಗಾದ್ರೂ ಕೊಡ್ಬೋದಿತ್ತು, ಮಗನ್ ಕೊಟ್ಟಿದ್ದಾರೆ.
ಇದೆಲ್ಲದಕ್ಕೂ ಕೂಡ ಕ್ಷೇತ್ರದ ಜನ ಮತ್ತು ರಾಜ್ಯದ ಜನ ಉತ್ತರವನ್ನು ನೀಡ್ತಾರೆ. ನಾನು ಇನ್ನೇನೇ ಸಂದರ್ಭ ಹೆಚ್ಚು ಮಾತಾಡೋದಕ್ಕೂ ಇಷ್ಟಪಡೋದಿಲ್ಲ. ಅವ್ರ ಪಕ್ಷದ ಹಿರಿಯರಿದ್ದಾರೆ, ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದ್ದಾರೆ. ಸೊ ಎಲ್ಲವೂ ಕೂಡ ಸರಿ ಬಗೆಹರಿತದೆ, ಎಲ್ಲ ಸಮಸ್ಯೆಗಳು ಬಗೆಹರಿತದೆ ಅನ್ನೋ ವಿಶ್ವಾಸ ನನಗೂ ಕೂಡ ಇದೆ. ಅವ್ರು ನೋವಿನಲ್ಲಿದ್ದಾರೆ, ಎಲ್ಲವೂ ಕೂಡ ಸುಸೂತ್ರ ಬಗೆಹರಿಯುತ್ತೆ ಅನ್ನೋ ವಿಶ್ವಾಸ ಇದೆ.
ನಾಳೆ ಮೋದಿ ಅವ್ರ ಕಾರ್ಯಕ್ರಮಕ್ಕೆ ಬರಲ್ಲ ಅಂತ ಕೂತಿದ್ದಾರೆ ಸರ್ ಅವರು.
ಸರ್, ಈಗ ಯಡಿಯೂರಪ್ಪ.
ಮಾತಾಡ್ತೇನೆ ನಾನು, ಶಿವಮೊಗ್ಗ ಹೊರಟಿದ್ದು ಮಾತಾಡ.
ಈಶ್ವರಪ್ಪನವ್ರು ನಿನ್ನೆಯಿಂದಲೂ ಕೂಡ ಮೊನ್ನೆಯಿಂದಲೂ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಯಡಿಯೂರಪ್ಪನವರ ಕುಟುಂಬದಲ್ಲಿ ಪಕ್ಷ ಸಿಗಾಕೊಂಡಿದೆ, ಬೇರೆಯವ್ರಿಗೆ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ರೆ ನಾನಿದ್ದೆ, ಸಿ ಟಿ ರವಿ ಇದ್ದೆ, ಯತ್ನಾಳ್ ಅವರಿದ್ರು, ಯಾರಿಗಾದ್ರೂ ಕೊಡ್ಬೋದಿತ್ತು, ಮಗನ್ ಕೊಟ್ಟಿದ್ದಾರೆ.
ಇದೆಲ್ಲದಕ್ಕೂ ಕೂಡ ಕ್ಷೇತ್ರದ ಜನ ಮತ್ತು ರಾಜ್ಯದ ಜನ ಉತ್ತರವನ್ನು ನೀಡ್ತಾರೆ. ನಾನು ಇನ್ನೇನೇ ಸಂದರ್ಭ ಹೆಚ್ಚು ಮಾತಾಡೋದಕ್ಕೂ ಇಷ್ಟಪಡೋದಿಲ್ಲ. ಅವ್ರ ಪಕ್ಷದ ಹಿರಿಯರಿದ್ದಾರೆ, ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದ್ದಾರೆ. ಸೊ ಎಲ್ಲವೂ ಕೂಡ.